Hi friends, good morning ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಸೋಮವಾರ ಫ್ರೆಂಡ್ಸ್, ಸ್ವಲ್ಪ ಬೇಗನೆ ಎದ್ದೇಳಿದ್ದೆ. 6 ಗಂಟೆಗೆಲ್ಲ ಎದ್ದು ಹೊರಗಡೆ ಬಂದೆ ಫ್ರೆಂಡ್ಸ್. ಹೊರಗಡೆ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳೋಣ ಅಂತ. ಇವತ್ತು ಸೋಮವಾರ ಅಲ್ಲ, ಅದಕ್ಕೆ. ನಿನ್ನೆ ಭಾನುವಾರ ನಾನೇನು ಹೊರಗಡೆ ಎಲ್ಲ ಏನೂ ನೀರು ಬಿಟ್ಟಿರಲಿಲ್ಲ, ಸುಮ್ಮನೆ ಕಸ ಗುಡಿಸ್ಕೊಂಡಿದ್ದೆ ಅಷ್ಟೇ. ಇವತ್ತೆಲ್ಲ ನೀರು ಹಾಕಿ ತೊಳೆಯೋಣ ಅಂತ ಹೊರಗಡೆ ಬಂದಿದ್ದೀನಿ. ಬೆಳಗ್ಗೆ ಎದ್ದಿದ ತಕ್ಷಣ ಫಸ್ಟ್ ಈ ಕೆಲಸ ಮುಗಿಸ್ತೀನಿ ಫ್ರೆಂಡ್ಸ್ ನಾನು. ಆಮೇಲೇ ಒಳಗಡೆ ಹೋಗೋದು, ಬೇರೆ ಕೆಲಸ ನೋಡೋದು. ಬೆಳಗ್ಗೆ ಎದ್ದಿದ ತಕ್ಷಣ ಫಸ್ಟ್ ಈ ಕೆಲಸ ಆಗ್ಬಿಡ್ಬೇಕು ನನಗೆ, ಇಲ್ಲಾಂದರೆ ಸಮಾಧಾನ ಇರಲ್ಲ. ಅದು ಅಭ್ಯಾಸ ಆಗ್ಬಿಟ್ಟೈತೆ. ದಿನ ಹೀಗೆ ಇರುತ್ತೆ ನಂದು ಮಾರ್ನಿಂಗ್ ಟೈಮು. ನೋಡಿ, ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಇವತ್ತೇನು ಪೂಜೆ ಏನು ಮಾಡಲ್ಲ ಫ್ರೆಂಡ್ಸ್, ನಾಳೆ ಮಾಡ್ತೀನಿ. ಇವತ್ತಿಗೆ ಪಿರಿಯಡ್ ಮುಗಿಯುತ್ತೆ ನಂದು. ನಾಳೆ ಮಂಗಳವಾರ ಎಲ್ಲ ಕ್ಲೀನ್ ಮಾಡಿದ್ರೆ ಆಯಿತು ಅಂತ. ಬೆಡ್ಶೀಟೆಲ್ಲ ಚೇಂಜ್ ಮಾಡಬೇಕು. ಬೆಡ್ಶೀಟೆಲ್ಲ ಚೇಂಜ್ ಮಾಡಿ ಕಸ ಗುಡಿಸಿ ನೆಲ ಒರೆಸ್ಕೊಂಡು ಪೂಜೆ ಮಾಡ್ಕೊತೀನಿ ನಾಳೆ. ನೋಡಿ, ಎಲ್ಲ ಹೊರಗಡೆ ಎಲ್ಲ ಕ್ಲೀನ್ ಮಾಡಿ ರಂಗೋಲಿನೂ ಹಾಕಿದ್ದೆ ಸಣ್ಣದೊಂದು. ನಾನು ಈ ಥರ ಡಿಸೈನ್ ಹಾಕ್ತೀನಿ ಫ್ರೆಂಡ್ಸ್. ನನಗೆ ಚುಕ್ಕೆ ಇಟ್ಟು ಹಾಕೋಕ್ಕೆ ಸ್ವಲ್ಪ ಟೈಮ್ ಸಿಗಲ್ಲ, ಅದಕ್ಕೆ ಸಣ್ಣದಾಗಿ ಹಾಕ್ಕೊತೀನಿ. ನೋಡಿ, ಒಳಗಡೆ ಬಂದೆ. ನಿನ್ನೆ ರುಬ್ಬಿಟ್ಟಿದ್ದೆಲ್ಲ ಫ್ರೆಂಡ್ಸ್ ದೋಸೆಗೆ, ಅದು ಚೆನ್ನಾಗಿ ಉಬ್ಬಿ ಬಂದಿತ್ತು. ಸ್ವಲ್ಪ ದೊಡ್ಡ ಪಾತ್ರೆಗೆ ಹಾಕ್ತೀನಿ ಫ್ರೆಂಡ್ಸ್, ಯಾಕಂದರೆ ಉಬ್ಬಿ ಹೊರಗಡೆ ಎಲ್ಲ ಚೆಲ್ಬಿಡುತ್ತೆ ಅಂತ ಸ್ವಲ್ಪ ದೊಡ್ಡ ಪಾತ್ರೆಗೆ ಹಾಕಿಟ್ಟಿದ್ದೆ. ಚೆನ್ನಾಗಿ ಉಬ್ಬಿ ಬಂದಿತ್ತು. ನೋಡಿ, ಮಿಕ್ಸ್ ಮಾಡ್ತಾಯಿದ್ದೀನಿ, ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಅಂತ. ಒಂದು ಅರ್ಧ ತೆಗೆದು ಫ್ರಿಜ್ಜಿಗೆ ಇಡ್ತೀನಿ ಫ್ರೆಂಡ್ಸ್, ಉಪ್ಪು ಹಾಕ್ದಿರ. ಉಪ್ಪೇನು ಹಾಕಲ್ಲ, ಹಾಗೆ ತೆಗ್ದಿಡ್ತೀನಿ. ಒಂದು ವಾರ ಗಂಟ ಇಟ್ಕೋಬೋದು, ಏನೂ ಆಗಲ್ಲ, ಹುಳಿ ಬರಲ್ಲ, ಹಿಟ್ಟು ಚೆನ್ನಾಗಿರುತ್ತೆ. ದೋಸೆ ಪಡ್ಡು ಒಂದೇ ಹಿಟ್ಟಲ್ಲಿ ಮಾಡ್ಕೋಬಾರ್ದು ಫ್ರೆಂಡ್ಸ್, ಚೆನ್ನಾಗಿ ಬರುತ್ತೆ. ಪಡ್ಡುನೂ ಚೆನ್ನಾಗಿ ಬರುತ್ತೆ, ದೋಸೆನೂ ಚೆನ್ನಾಗೇ ಬರುತ್ತೆ. ಸಪ್ರೇಟ್ ಏನು ನೆನೆಸಿಡೋದೇನು ಅವಶ್ಯಕತೆ ಇಲ್ಲ. ನೋಡಿ, ಚಟ್ನಿಗೆಲ್ಲ ರೆಡಿ ಮಾಡಿಟ್ಟಿದ್ದೆ, ಪಡ್ಡುಗೆ ಎಲ್ಲ ತೆಗ್ದಿಟ್ಟಿದ್ದೀನಿ. ಸಬ್ಬಸಿಗೆ ಸೊಪ್ಪಿತ್ತು ಫ್ರೆಂಡ್ಸ್, ಅದನ್ನು ಸ್ವಲ್ಪ ತೆಗ್ದಿಟ್ಟಿದ್ದೀನಿ. ಚೆನ್ನಾಗಿರುತ್ತೆ ಪಡ್ಡುಗೆ ಹಾಕಿದ್ರೆ ಅಂತ. ನನ್ನ ಮಗ ಇನ್ನೂ ಮಲಗಿದ, ಅದಕ್ಕೆ ಎದ್ದೇಳ್ಸೋಣ ಅಂತ ಹೋಗಿದ್ದೆ. ಆಗಲೇ 7:45 ಆಗಿತ್ತು ಫ್ರೆಂಡ್ಸ್, ಟೈಮ್ ಆಗಿತ್ತು. ನೋಡಿ, ಅವನಿಗೆ ಬ್ರಾಹ್ಮಿ ಎಲೆ ತುಳಸಿ ಎಲೆ ತಿನ್ನಿಸ್ತಾ ಇದ್ದೀನಿ. ಇದು ದಿನ ಅಭ್ಯಾಸ ಮಾಡಿಸ್ತಿದ್ದೀನಿ ಅವನಿಗೆ, ದಿನ ತಿಂತಾನೆ, ತಗೊಬರ್ತಾನೆ ಅವನೇ ಹೋಗಿ ಗಿಡದಲ್ಲಿ, ನಾನು ತೊಳೆದು ಕೊಡ್ತೀನಿ, ತಿಂತಾನೆ.
ಚೆನ್ನಾಗೈತಾ? ಯಕ್ಷಿ,
ಇದು ಅಭ್ಯಾಸ ಮಾಡಿಸಿದ್ದೀನಿ. ನೋಡಿ, ಸ್ನಾನ ಮಾಡ್ಕೊಂಡು ಬಂದು ರೆಡಿಯಾದ.
ಹಾಯ್ ಹೇಳು. ಹಾಯ್ ಫ್ರೆಂಡ್ಸ್,
ನಿಮಗೆಲ್ಲರಿಗೂ ಹಾಯ್ ಹೇಳ್ತಾ ಇದ್ದಾನೆ.
ಹಾಯ್ ಫ್ರೆಂಡ್, ಎಲ್ಲ ರೊಟ್ಟಿನೇ ಆಯ್ತಾ?
ಎಲ್ಲರದ್ದು ತಿಂಡಿ ಆಯಿತಾ?
ನೋಡಿ, ದೇವ್ರ ಕೈ ಮುಗಿ ನೋಡಿ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸೂರ್ಯ ಸಮಪ್ರಭ ನೀರಿನ ಪೂರ್ಣದೇವು ಸರ್ವಕಾಯೇಷು ಸರ್ವದಾ.
ಸಮಪ್ರಭಾ
ಸರಸ್ವತಿ ನಮಸ್ತುಭ್ಯಂ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ.
ತಮ್ಮ.
ಅಸತೋಮ ಸದ್ಗಮಯ ತಮಸೋಮ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
ಪೂಜೆಯ.
ಪೂಜ್ಯಾಯ ರಾಘವೇಂದ್ರಾಯ.
ಹ್ಞೂ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ನೋಡಿ ಫ್ರೆಂಡ್ಸ್, ನನ್ನ ಮಗನ್ನ ರೆಡಿ ಮಾಡಿ ಪಡ್ಡುಗಿಟ್ಟಿದ್ದೆ. ಆಗಲೇ 8:30 ಆಗಿತ್ತು. ಇನ್ನು 9:15ಗೆಲ್ಲ ವ್ಯಾನ್ ಬರುತ್ತೆ. ಅವ್ನು ಸ್ವಲ್ಪ ನಿಧಾನಕ್ಕೆ ತಿನ್ನೋದು ಫ್ರೆಂಡ್ಸ್, ಬೇಗ ಬೇಗ ತಿನ್ನಲ್ಲ. ಅದಕ್ಕೆ ಸ್ವಲ್ಪ ಬೇಗ ಮಾಡಿ ಕೊಟ್ಟರೆ ನಿಧಾನಕ್ಕೆ ತಿಂತಾನೆ ಅಂತ ಸ್ವಲ್ಪ ಬೇಗ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದ್ದು ಪಡ್ಡು, ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ನಾವು ದೋಸೆ ಹಿಟ್ಟಲ್ಲೇ ಪಡ್ಡುನೂ ಮಾಡ್ಕೋಬೋದು. ಪಡ್ಡುಗೆ ಏನು ಸಪ್ರೇಟ್ ಏನು ನೆನೆಸಿ ಮಾಡೋದು ಅದೇನು ಅವಶ್ಯಕತೆ ಇಲ್ಲ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದ್ದಾವೆ ಅಂತ ಪಡ್ಡು. ನಾನು ಯಾವಾಗತ್ತಾದರೂ ಮಾಡಿದ್ರೆ ಹೀಗೆ ಮಾಡೋದು ಫ್ರೆಂಡ್ಸ್. ನಾನೇನು ಸಪ್ರೇಟಾಗಿ ನೆನೆಸಿಡಲ್ಲ, ಎರಡಕ್ಕೂ ಸೇರಿ ಒಂದೇ ಇದರಲ್ಲಿ ನೆನೆಸಿಡ್ತೀನಿ. ಪಡ್ಡು ಒಂದು ಸರಿ, ದೋಸೆ ಒಂದು ಸರಿ ಮಾಡ್ಕೊತೀನಿ. 2 ಟೈಮ್ ಆಗುತ್ತೆ ನನಗೆ. ನೋಡಿ ಚಟ್ನಿನೂ ಆಯಿತು. ಕಾಯಿ ಚಟ್ನಿ ಮಾಡಿದ್ದೆ ಫ್ರೆಂಡ್ಸ್. ನಮ್ಮ ಮನೆಯಲ್ಲಿ ಸ್ವಲ್ಪ ಕಾಯಿ ಜಾಸ್ತಿ ತಿಂತೀವಿ ನಾವು, ಸಾರಿಗೆಲ್ಲ ಜಾಸ್ತಿ ಬಳಸ್ತಾ ಇರ್ತೀವಿ, ಸಾರಿಗೆ ಪಲ್ಯಕ್ಕೆಲ್ಲ. ಅದಕ್ಕೆ ಇವತ್ತು ಕಾಯಿ ಚಟ್ನಿ ಮಾಡಿದ್ದೆ. ನನ್ನ ಮಗನಿಗೆ ಚಟ್ನಿ ಅಂದರೆ ತುಂಬ ಇಷ್ಟ ಫ್ರೆಂಡ್ಸ್. ಅವನು ಮುದ್ದೆಗೆ ಅನ್ನಕ್ಕೆಲ್ಲ ತಿಂತಾ ಇರ್ತಾನೆ, ಅಷ್ಟಿಷ್ಟ ಅವನಿಗೆ ಚಟ್ನಿ ಅಂದರೆ. ನೋಡಿ ಒಂದು ಸರಿ ತೆಗೆದು ಇನ್ನೊಂದು ಸರಿ ಹಾಕಿದ್ದೀನಿ ಪಡ್ಡು. ಸ್ವಲ್ಪ ಬೇಗ ಆಗಲಿ ಅಂತ ಇನ್ನು ಬಾಕ್ಸ್ ಬೇರೆ ಹಾಕಬೇಕಾಗಿತ್ತು ಅವನಿಗೆ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದ್ದಾವೆ ಪಡ್ಡು ಅಂತ. ಹೊರಗಡೆ ಕ್ರಿಸ್ಪಿಯಾಗಿ ಒಳಗಡೆ ಸಾಫ್ಟಾಗಿ ಚೆನ್ನಾಗಿ ಬಂದಿದ್ದು ಫ್ರೆಂಡ್ಸ್. ಸಬ್ಬಸಿಗೆ ಸೊಪ್ಪು ಹಾಕಿದ್ವಿ ಫ್ರೆಂಡ್ಸ್, ಅದಕ್ಕೆ ಇನ್ನೂ ಸ್ವಲ್ಪ ಟೇಸ್ಟ್ ಬಂದಿತ್ತು. ನಾನು ಏನಾದರೂ ಸೊಪ್ಪು ಹಾಕ್ತೀನಿ ಫ್ರೆಂಡ್ಸ್ ಪಡ್ಡು ಮಾಡಿದಾಗ. ಸಬ್ಬಸಿಗೆ ಸೊಪ್ಪಾಗಲಿ, ಇಲ್ಲಾಂದರೆ ಮೆಂತ್ಯ ಸೊಪ್ಪಾಗಲಿ, ಎಳೆ ಮೆಂತ್ಯ ಸೊಪ್ಪು ಇರ್ತವಲ್ಲ ಫ್ರೆಂಡ್ಸ್ ಅದು, ನುಗ್ಗೆ ಸೊಪ್ಪಾಗಲಿ, ಕರ್ಬೇವಿನ ಸೊಪ್ಪು ಜಾಸ್ತಿ ಹಾಕ್ತೀನಿ. ಇದೆಲ್ಲ ಸ್ವಲ್ಪ ಜಾಸ್ತಿ ಬಳಸ್ತೀನಿ ಫ್ರೆಂಡ್ಸ್, ಆರೋಗ್ಯಕ್ಕೂ ಒಳ್ಳೆಯದಲ್ಲ ಫ್ರೆಂಡ್ಸ್, ಅದಕ್ಕೆ ರುಚಿನೂ ಹಾಗೇ ಇರುತ್ತೆ. ನೋಡಿ ಇನ್ನೊಂದು ಸರಿ ಇಟ್ಟಿದ್ದೆಲ್ಲ ಫ್ರೆಂಡ್ಸ್, ಅದು ಆಯಿತು. ತುಂಬ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್ ಪಡ್ಡು. ನಮ್ಮ ಮನೆಯಲ್ಲಿ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ನಮ್ಮ ಹಸ್ಬೆಂಡ್ಗಂದ್ರೂ ಇನ್ನೂ ಇಷ್ಟ ಪಡ್ಡು. ನನ್ನ ಮಗಂದು ತಿಂಡಿ ತಿಂದಿದ್ದಾಯಿತು. ಅವನಿಗೂ ಬಾಕ್ಸ್ಗೆ ಹಾಕಿಕೊಟ್ಟು ಲಂಚ್ ಬ್ಯಾಗೆಲ್ಲ ಪ್ಯಾಕ್ ಮಾಡಿಕೊಟ್ಟೆ ಫ್ರೆಂಡ್ಸ್. ಹೊರಗಡೆ ಕುತ್ಕೊಂಡಿದ್ದಾನೆ, ವ್ಯಾನ್ ಬಂದರೆ ಹೋಗು ಅಂತ ಹೇಳಿ ಬಂದೆ ನಾನು. ಇನ್ನು ವ್ಯಾನ್ ಬರೋಕ್ಕೆ ಟೈಮ್ ಇತ್ತು. ನಾನೇನು ವ್ಯಾನ್ ಹತ್ತಿಸೋಕ್ಕೇನು ಹೋಗಲ್ಲ, ಅವನೇ ಹೋಗ್ತಾನೆ. ಇಲ್ಲೇ ಮನೆ ಮುಂದ್ಗಡೆ ಬರುತ್ತೆ. ಸ್ಟಾರ್ಟಿಂಗಲ್ಲೇನೋ ಒಂದು 15 ದಿನ ಏನೋ ಹೋಗಿ ಹತ್ತಿಸ್ಬಿಟ್ಟು ಬರ್ತಾಯಿದ್ದೆ, ಇವಾಗೇನು ಹೋಗ್ತಾಯಿಲ್ಲ. ಅದು ಅಭ್ಯಾಸ ಆಗಿಬಿಟ್ಟೈತೆ ಅವನಿಗೆ. ನಾನು ಏನೂ ಹೋಗಲ್ಲ, ಅವನೇ ಹೋಗ್ತಾನೆ ಫ್ರೆಂಡ್ಸ್. ನೋಡಿ ನಾನು ನೆಲ ಒರೆಸ್ಕೊತ ಇದ್ದೀನಿ ಸ್ವಲ್ಪ ಬೇಗ ಬೇಗ.
ಇವತ್ತು ಕಸನೇ ಬೆಳಗ್ಗೆನೇ ಕಸ ಗುಡಿಸ್ಕೊಬಿಟ್ಟಿದ್ದೆ ಫ್ರೆಂಡ್ಸ್. ನೆಲ ಒರೆಸೋದೊಂದೇ ಇದ್ದಿದ್ದು. ತಿಂಡಿ ಮಾಡ್ಕೊತಾನೆ ಕಸ ಗುಡಿಸಿದ್ದೆ. ಸ್ವಲ್ಪ ಬೇಗ ಆಗುತ್ತೆ ಕೆಲಸ ಅಂತ. ಎರಡು ಒಂದೇ ಸಾರಿ ಇಟ್ಕೊಂಡ್ರೆ ನನಗೂ ಸಾಕಾಗುತ್ತೆ ಫ್ರೆಂಡ್ಸ್. ಅದಕ್ಕೆ ನೋಡಿ, ಇವಾಗ ನೆಲ ಒರೆಸ್ಕೊತ ಇದ್ದೀನಿ. ಉಪ್ಪು ಹಾಕ್ಕೊಂಡು ಒರೆಸ್ಕೊತ ಇದ್ದೀನಿ ಫ್ರೆಂಡ್ಸ್. ವಾರಕ್ಕೊಂದ್ಸರಿ ಉಪ್ಪಾಗಲಿ ಇಲ್ಲಾಂದರೆ ಗಂಜಲ ಹಾಕಿ, ಗಂಜಲ ಎರಡರಲ್ಲಿ ಯಾವುದಾದ್ರೂ ಒಂದು ಹಾಕ್ಕೊಂಡು ಒರೆಸ್ಕೊತೀನಿ. ವಾರಕ್ಕೊಂದ್ಸರಿ ಉಪ್ಪು ಹಾಕಿ ಹಾಕ್ತೀನಿ ಫ್ರೆಂಡ್ಸ್. ಉಪ್ಪು ಹಾಕಿ ಒರೆಸ್ಕೊತೀನಿ, ಅದು ಒಳ್ಳೆಯದಂತೆ. ಅದಕ್ಕೆ ಉಪ್ಪು ಹಾಕಿ ಒರೆಸ್ಕೊತೀನಿ. ಅಮಾವಾಸ್ಯೆ ಹುಣ್ಣಿಮೆ ಇದ್ದಾಗ ಗಂಜಲ ಹಾಕ್ತೀನಿ ಫ್ರೆಂಡ್ಸ್. ಗಂಜಲ ಹಾಕಿ ಒರೆಸ್ಕೊತೀನಿ ಮನೇನ ನೀಟಾಗಿ. ನೋಡಿ, ಜಾಸ್ತಿ ಧೂಳೆಲ್ಲ ಆಗಿತ್ತು ಫ್ರೆಂಡ್ಸ್. ಅದಕ್ಕೆ ಭಾನುವಾರ ಏನು ನಾನು ನೆಲ ಒರೆಸಿರ್ಲಿಲ್ಲ, ಅದಕ್ಕೆ ಸ್ವಲ್ಪ ಧೂಳೆಲ್ಲ ಜಾಸ್ತಿ ಇತ್ತು, ತುಂಬ ಗಲೀಜಾಗಿತ್ತು. ಅದಕ್ಕೆ ಎರಡೆರಡು ಸರಿ ಒರೆಸ್ಕೊಂಡೆ ಮನೇನ. ಮನೆ ಒರೆಸೋದೇ 1 ಅವರ್ ಆಗುತ್ತೆ ಫ್ರೆಂಡ್ಸ್ ನಂದು. ಸ್ವಲ್ಪ ದೊಡ್ಡ ಮನೆ ನಮ್ಮದು, ಅದಕ್ಕೆ ಮನೆ ಒರೆಸೋದೇ ಸ್ವಲ್ಪ ಲೇಟ್ ಆಗೋದು. ನೋಡಿ, ಇವಾಗ ರೂಮೆಲ್ಲ ಒರೆಸ್ಕೊತ ಇದ್ದೀನಿ. ಇವತ್ತೇನು ಅಷ್ಟೊಂದೇನು ನೀಟಾಗಿ ಏನು ಕ್ಲೀನ್ ಮಾಡ್ತಾಯಿಲ್ಲ, ನಾಳೆ ಇನ್ನು ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಬೆಡ್ಶೀಟೆಲ್ಲ ತೆಗೆದು ಹೊಸ ಬೆಡ್ಶೀಟೆಲ್ಲ ಹಾಕಿ ನೀಟಾಗಿ ಕ್ಲೀನ್ ಮಾಡಬೇಕು ನಾಳೆ. ಇನ್ನು ಮಂಗಳವಾರ ಫ್ರೆಂಡ್ಸ್ ಎಲ್ಲ ಕ್ಲೀನ್ ಮಾಡ್ಕೋಬೇಕು ನಾಳೆ ಅಂತ ಇವಾಗ ಸುಮ್ಮನೆ ಹಂಗೆ ಒರೆಸ್ಕೊತ ಇದ್ದೀನಿ ಅಷ್ಟೇ ಮನೇನ. ಅದು ಧೂಳು ಎಲ್ಲ ಜಾಸ್ತಿ ಆಗಿತ್ತು ಫ್ರೆಂಡ್ಸ್, ಅದಕ್ಕೆ ಒರೆಸ್ತಾ ಇದ್ದೀನಿ. ದಿನ ಒರೆಸಿದ್ರೂ ಹಾಗೆ ಇರುತ್ತೆ ಫ್ರೆಂಡ್ಸ್.
ನೆಲ ಎಲ್ಲ ಒರೆಸಿದ್ದಾಯಿತು, ಮ್ಯಾಟ್ ಹಾಕ್ಕೊಂಡೆ. ನೀಟಾಗಿತ್ತು ಫ್ರೆಂಡ್ಸ್ ಮನೆ ನೋಡೋದಕ್ಕೆ. ಸ್ವಲ್ಪ ಹೊತ್ತಾದರೂ ಹಂಗೆ ನೀಟಾಗಿರುತ್ತೆ. ಮತ್ತು ಸ್ವಲ್ಪ ಹೊತ್ತೇ ಫ್ರೆಂಡ್ಸ್, ಮತ್ತೆ ಎಲ್ಲ ಧೂಳೆಲ್ಲ ತುಂಬಿಕೊಳ್ಳುತ್ತೆ ಬಂದು. ಈಗ ಬೇಸಿಗೆಗಾಲ ಫ್ರೆಂಡ್ಸ್, ಎಷ್ಟು ಒರೆಸಿದ್ರೂ ಅಷ್ಟೇ ಮನೆ ಕ್ಲೀನ್ ಮಾಡಿದ್ರೂ. ನಾನು ಇನ್ನೂ ತಿಂಡಿ ತಿಂದಿರಲಿಲ್ಲ, ಹಸ್ಬೆಂಡ್ ಬಂದಮೇಲೆ ತಿಂದರೆ ಆಯಿತು ಅಂತ ಸುಮ್ಮನೆ ಇದ್ದೆ. ಅವರು ಸ್ವಲ್ಪ ಬರೋದು ಲೇಟ್ ಆಯಿತು. ಅವ್ರು ಬಂದಮೇಲೆ ತಿಂಡಿ ತಿಂದ್ಕೊಂಡು ಮತ್ತೆ ತೋಟಕ್ಕೆ ಹೋದ್ವಿ ಫ್ರೆಂಡ್ಸ್, ಸ್ವಲ್ಪ ಕೆಲಸ ಇತ್ತು ಅಂತ. ನಾನೇನು ತೋಟದಲ್ಲೇನು ಲಾಗಿನ್ ಮತ್ತೆ ಮಾಡೋಕ್ಕೆ ಹೋಗಿರಲಿಲ್ಲ, ಸ್ವಲ್ಪ ಕೆಲಸ ಇತ್ತು ಅಂತ ಅದ್ರ ಮೇಲೇ ಗಮನ ಇತ್ತು, ಲಾಗ್ ಏನು ಮಾಡೋಕ್ಕೆ ಹೋಗಿರಲಿಲ್ಲ. ಮತ್ತು ಬರೋದು ಸಾಯಂಕಾಲ 4 ಗಂಟೆ ಆಗಿತ್ತು ಫ್ರೆಂಡ್ಸ್, ಸ್ವಲ್ಪ ಲೇಟ್ ಆಯಿತು ಬರೋದಕ್ಕೆ. ಬಂದಮೇಲೆ ಮುದ್ದೆಗಿಟ್ಟು ಊಟ ಎಲ್ಲ ಮಾಡಿದ್ವಿ. ಸಾರಿತ್ತು ಹೆಂಗೋ ಸ್ವಲ್ಪ ಬೇಗ ಆಯಿತು, ಮುದ್ದೆ ಮಾಡಿಕೊಂಡು ತಿಂದ್ವಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ.
ನೋಡಿ ಫ್ರೆಂಡ್ಸ್, ಇದೆ ಇವಾಗ ಹಣ್ಣಾಗಕ್ಕೆ ಇಡಬೇಕು. ಇದನ್ನು ಬಾಕ್ಸಲ್ಲಿ ಹಾಕಿಡ್ತೀನಿ. ಬಾಕ್ಸಲ್ಲಿ ಹಾಕಿಟ್ರೆ ಸ್ವಲ್ಪ ಬೇಗ ಆಗುತ್ತೆ ಫ್ರೆಂಡ್ಸ್. ಹೊರಗಡೆ ಇಟ್ಟರೆ ಒಂದು ವಾರ ಆಗುತ್ತೇನೋ ಹಣ್ಣಾಗೋದು. ಸ್ವಲ್ಪ ಬಾಕ್ಸಲ್ಲಿ ಹಾಕಿಟ್ರೆ 3-4 ದಿನಕ್ಕೆಲ್ಲ ಹಣ್ಣಾಗ್ಬಿಡ್ತವೆ. ಅದಕ್ಕೆ ಬಾಕ್ಸಲ್ಲಿ ಹಾಕಿ ಇಡ್ತಾಯಿದ್ದೀನಿ, ಸ್ವಲ್ಪ ಬೇಗ ಹಣ್ಣಾಗಲಿ ಅಂತ.
ಊಟ ಎಲ್ಲ ಆಯಿತು ಫ್ರೆಂಡ್ಸ್. ಈ ವಿಡಿಯೋನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ಲಾಗಲ್ಲಿ ಸಿಗ್ತೀನಿ. ನನ್ನ ವೀಡಿಯೋಸ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ ಫ್ರೆಂಡ್ಸ್. ಓಕೆನಾ ಫ್ರೆಂಡ್ಸ್, ಮುಂದಿನ ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು ಫ್ರೆಂಡ್ಸ್.